ಅನೇಕ ಜನರು ರೋಗದಿಂದ ತಮ್ಮ ದೇಹವನ್ನು ಮುಕ್ತವಾಗಿಡಲು ಬೇರೆ ಬೇರೆ ನೈಸರ್ಗಿಕ ಮಾರ್ಗಗಳನ್ನು ಅನುಸರಿಸ್ತಾರೆ. ಔಷಧೀಯ ಗುಣಗಳಿಂದ ಕೂಡಿದ ಆಹಾರ ಮತ್ತು ಗಿಡಮೂಲಿಕೆಗಳನ್ನು ಬಳಸ್ತಾರೆ. ಅದರಲ್ಲಿ ಹಿಬಿಸ್ಕಸ್ ಹೂ ಕೂಡ ಒಂದು. ಅಧಿಕ ರಕ್ತದೊತ್ತಡ ಇದು ತುಂಬಾ ಅಪಾಯಕಾರಿ. ಇದು ಹೃದಯಾಘಾತ ಮತ್ತೆ ಪಾರ್ಶ್ವವಾಯು ಅಂತ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗತ್ತೆ. ದಾಸವಾಳದ ಚಹಾ ಕುಡಿಯೋದ್ರಿಂದ ಇದನ್ನ ಕಂಟ್ರೋಲಿಗೆ ತರ್ಬೋದು. ಇದು ಹೃದಯದ ಅಪಧಮನಿಗಳನ್ನ ಸಡಿಲಗೊಳಿಸುತ್ತೆ ಮತ್ತೆ ರಕ್ತದ ಹರಿವನ್ನ ಸುಧಾರಿಸುತ್ತೆ. ದಾಸವಾಳ ಹೂ ಬೊಜ್ಜನ್ನು ಸುಡುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಹೃದಯದ ಅಪಧಮನಿಗಳಲ್ಲಿ ಸಂಗ್ರಹವಾಗಿರುವಂತ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಅನ್ನ ಕಮ್ಮಿ ಮಾಡುತ್ತೆ. ದಾಸವಾಳ ಹೂ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ಪ್ರತಿಬಂಧಿಸಲು ಸಹಾಯ ಮಾಡುವ ಅಂಶಗಳನ್ನು ಹೊಂದಿದೆ. ಇನ್ನು ದಾಸವಾಳ ಹೂಗಳನ್ನ ಹೇಗೆ ಬಳಸೋದು ಅಂತ ನೋಡೋದಾದ್ರೆ, ಹೂವನ್ನ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ಉಗುರು ಬೆಚ್ಚಗಿನ ನೀರಿನೊಂದಿಗೆ ಪ್ರತಿದಿನ ಕುಡಿಬೋದು ಅಥವಾ ಮೊಗ್ಗುಗಳನ್ನ ಹಾಗೇ ತಿನ್ಬೋದು. Thank you.